A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಾಶ್ಚಾಪುರ ಗ್ರಾಮದಲ್ಲಿ ಶಾಂತಿ ಸಂದೇಶ ಪ್ರಾರ್ಥನಾಲಯ ಕೇಂದ್ರ ಉದ್ಘಾಟನೆ. ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪಾಶ್ಚಾಪುರ ಗ್ರಾಮದಲ್ಲಿ ನೂತನವಾಗಿ ಶಾಂತಿ ಸಂದೇಶ ಪ್ರಾರ್ಥನಾಲಯ ಕೇಂದ್ರವನ್ನು ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರಿಂದ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪಾಸ್ಟರ್ ಯಲ್ಲಪ್ಪ ಎಂ, ಶಾಂತಿ ಸಂದೇಶ ಸಭಾಪಾಲಕರು ಇವರು ನಮ್ಮ ಪತ್ರಿಕಾ ಹಾಗೂ ವಾಹಿನಿಯ ಸಂದರ್ಶನದಲ್ಲಿ ಮಾತನಾಡಿದರು. ಪಾಶ್ಚಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅಶೋಕ್ ಕೆ ಮೊಹ್ರೆ, ಕರೇಪ್ಪ ಗುಡೇನವರ್, ಸುಶೀಲ್ ಕುಮಾರ್ ಬಿಜಾಪುರ್, ರೋಹಿಣಿ ತೂರಸಕರ, ಗೋವಾ ಪಾಸ್ಟರ್ ದೇವೇಂದ್ರಪ್ಪ ಹುನಗುಂದ, ಎಸ್ಎಸ್ ಅಮಿತ್, ಬೆಳಗಾವಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರು, ಸಚಿವರ ಆಪ್ತ ಸಹಾಯಕರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಪಾಶ್ಚಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿ ನಿರಂಜನ ಶಿರೂರ, ಬೆಳಗಾವಿ.
ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೀವಿ. ನಾವು ಪಾಶ್ಚಾಪುರ ಗ್ರಾಮಕ್ಕೆ ಬಂದು 13 ವರ್ಷ ಆಯಿತು. 13 ವರ್ಷದಾಗ ನಾವು ಈ ಜಾಗದೊಳಗೆ ಬಂದ ಸಮಯದೊಳಗೆ ಅನೇಕ ಜನರು ಇಲ್ಲಿ ನಮ್ಮನ್ನು ಆದರಿಸಿದ್ರು. ನಾವು ಫಸ್ಟ್ ಈ ಜಾಗದೊಳಗೆ ಬಂದಾಗ ಬಾಡಿಗೆ ಮನೆಯೊಳಗೆ ನಾವು ಇಲ್ಲಿ ಆರಾಧನೆ ಮಾಡಕ್ಕೆ ಚಾಲೂ ಮಾಡಿದ್ದೀವಿ. ಬಾಡಿಗೆ ಮನೆಯೊಳಗೆ ನಾವು ಆರಾಧನೆ ಚಾಲೂ ಮಾಡಿದಾಗ ಅದೊಂದು 2 ವರ್ಷ, 3 ವರ್ಷ ಆ ಮನೆಯೊಳಗೆ ಇದ್ದೀವಿ. ಅಲ್ಲಿಂದ ನಾವು ಬೇರೆ ಮನೆಗೆ ಶಿಫ್ಟ್ ಮಾಡಿದ್ವಿ. ಬೇರೆ ಮನೆಗೆ ಶಿಫ್ಟ್ ಮಾಡಿದಾಗ ಆ ಮನೆಯೊಳಗಿನ ಜನರು ನಮಗೆ ಭಾಳ ಆದರ್ಶಿದ್ರು, ಪ್ರೀತಿಸಿದ್ರು ನಮ್ಮನ್ನು. ಈ ಊರು ಜನ, ಇಲ್ಲಿ ಅನೇಕ ಜನರು ಅದಾರ. ಯಲ್ಲಪ್ಪ ಭಜಂತ್ರಿ, ಅಸ್ಲಾಂ ಅನ್ನೋರು, ಅವರು ನಮ್ಮನ್ನು ಭಾಳ ಆದರ್ಶಿದ್ರು. ಒಂದು ಸಮಯದೊಳಗೆ ನಾವು ತಿಳಿದಿದ್ದೀವಿ, ಬೇಡಪ್ಪ ಇಲ್ಲಿಂದ ಹೋಗೋಣ ಅಂತೇಳಿ. ಯಲ್ಲಪ್ಪ ಭಜಂತ್ರಿ ಅವರು ಅಂದರು, ಇಷ್ಟು ದಿವಸ ನೀವು ಕೆಲಸ ಮಾಡಿರಿ, ಅಕಸ್ಮಾತ್ ನೀವು ಬಿಟ್ಟು ಹೋದ್ರಿ ಅಂದ್ರೆ ಮಾಡಿದ್ದು ಏನು ಲಾಭ ಅಂದರು. ಮತ್ತು ನಾವು ಇಲ್ಲಿ ಹೊಳ್ಳಿ ನಿಂತೀವಿ. ಅದಕ್ಕೆ ಈಗ 13 ವರ್ಷದಿಂದ ಇದು ಶಾಂತಿ ಸಂದೇಶ್ ಪ್ರಾರ್ಥನಾ ಸಭಾ ಆರಂಭ ಐತಿ. ಇದರಿಂದ ನಾವು ಅನೇಕ ಜನರಿಗೆ ಬೇಡಾದ ಹ್ಯಾಬಿಟ್ಗಳಿಂದ ದೇವರು ಬಿಡಿಸ್ತಾರೆ. ನಾವು ಅವರಿಗೊಂದು ಸತ್ಯ ಸುವಾರ್ತೆ ಸಾರ್ತೀವಿ. ಒಬ್ಬರು ದೇವ್ರ ಅದಾರ, ಜೀವಂತ ಅದಾರ, ಅವರೇ ಪ್ರಭು ಯೇಸು ಕ್ರಿಸ್ತರು. ಅವರು ನಿಮ್ಮ ದೇಹದೊಳಗ ಅವರು ಇರುವಂಥ ದುರ ಆಲೋಚನೆಗಳನ್ನು, ದುರ್ವಿಚಾರಗಳನ್ನು ಕುಡುಕತನದಿಂದ ಬಿಡಿಸ್ತಾರ ಅಂತೇಳಿ ಅವ್ರಿಗೆ ನಾವು ಸಾರಿದಾಗ ಅವ್ರು ಅದನ್ನೆಲ್ಲ ತಿಳ್ಕೊಂಡು ಒಪ್ಕೊಂಡ್ರು. ಒಪ್ಕೊಂಡಿಂದ ಅವ್ರು ಅದನ್ನೆಲ್ಲ ಬಿಟ್ಟು ಕೆಲಸ ದೇವ್ರು ಹೇಳಿದ್ರು, ನಿನ್ನ ದೇಹವೇ ದೇವಾಲಯ, ನಿನ್ನ ಆತ್ಮದಲ್ಲಿ ದೇವರ ಆತ್ಮ ಇರೋನು ನಿನಗೆ ಗೊತ್ತಿಲ್ಲ. ಇವರಿಗೆ ಧನ್ಯವಾದ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸನ್ಮಾನಿಸುವವರಾಗಿದ್ದೇವೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.